ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್, ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಶಿವಮೊಗ್ಗ ಜಿಲ್ಲೆಯ ಸಾಗರದ ಇತಿಹಾಸ ಪ್ರಸಿದ್ಧ ಶ್ರೀ ಮಹಾಗಣಪತಿ ದೇವಸ್ಥಾನದ ರಥೋತ್ಸವ ಶುಕ್ರವಾರ ಬೆಳಗ್ಗೆ ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನಡೆಯಿತು. ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ನೀತಿ ಸಂಹಿತೆ ಜಾರಿಯಲ್ಲಿ ಇದ್ದು, ಈ ಬಾರಿಯ ಜಾತ್ರೆ ಅಧಿಕಾರಿಗಳ ಸಮ್ಮುಖದಲ್ಲಿ ನಡೆಯುತ್ತಿದ್ದು, ದೇವಸ್ಥಾನ ಸಿಬ್ಬಂದಿಗಳಿಂದ ವಿವಿಧ ಧಾರ್ಮಿಕ ಕಾರ್ಯಕ್ರಮ ನಡೆದು ಪಲ್ಲಕ್ಕಿ ಮೂಲಕ ಸುವರ್ಣ ಗಣಪತಿ ಉತ್ಸವ ನಡೆಯಿತು. ನಂತರ ಶ್ರೀ ದೇವರ ರಥಾರೋಹಣ ನೆರವೇರಿತು. ಮಹಾಗಣಪತಿ ದೇವರಿಗೆ ವಿಶೇಷ ಪೂಜೆ ನಂತರ ಭಕ್ತರು ರಥವನ್ನು ಎಳೆಯುವ ಶಾಸ್ತ್ರ ನೆರವೇರಿಸಿದರು. ಧಾರ್ಮಿಕ ಕಾರ್ಯಕ್ರಮವನ್ನು ದೇವಸ್ಥಾನದ ಅರ್ಚಕರ ತಂಡ ನೆರವೇರಿಸಿಕೊಟ್ಟರು. ರಥೋತ್ಸವದಲ್ಲಿ ಸಾಗರ ವಿಧಾನಸಭಾ ಕ್ಷೇತ್ರದ ಶಾಸಕ ಗೋಪಾಲಕೃಷ್ಣ ಬೇಳೂರು ಭಾಗಿಯಾಗಿ ದೇವರ ಕೃಪೆಗೆ ಪಾತ್ರರಾದರು. ನಂತರ ಶಾಸಕ ಗೋಪಾಲಕೃಷ್ಣ ಬೇಳೂರು, ಉಪವಿಭಾಗಾಧಿಕಾರಿ ಯತೀಶ್ ಆರ್ ಹಾಗೂ ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾ ಮಾತನಾಡಿದರು.
ಮಹಾಗಣಪತಿಯ ಸನ್ನಿಧಾನಗಳಲ್ಲಿ ಎಲ್ಲರೂ ಕೂಡ ಪ್ರಾರ್ಥನೆಯನ್ನು ಮಾಡಿಕೊಂಡು ದಯವಿಟ್ಟು ಯಾರು ನೂಕುನುಗ್ಗಲು ಮಾಡಬಾರ್ದು. ದಯವಿಟ್ಟು ಎಲ್ಲ ಹಿಂದಕ್ಕೆ ಸರಿಬೇಕು, ದಯವಿಟ್ಟು ಎಲ್ಲ ಹಿಂದಕ್ಕೆ ಸರಿಬೇಕು. ಹಾಕ್ಬೇಡಿ ಜಗದೀಶ್, ಜಗದೀಶ್ ಬೇಡ, ಹಾಕ್ಬೇಡಿ, ಎಲ್ಲ ನುಗ್ತಾರೆ. ಹರ ಹರ ಶ್ರೀ ಶ್ರೀ ಮಹಾಗಣಪತಿ ಶ್ರೀ ಶ್ರೀ ಶ್ರೀ.
ಒಂದು ತೇರಿಂದ ಬಾಗ್ಲೊಳಗೆ ಹೋಯ್ತು. ಎಂತದ?
ಪ್ರತಿ ವರ್ಷದ ಥರ ಪ್ರಸಿದ್ಧವಾದಂಥ ಈ ಜಾತ್ರೆಯ ಇದರಲ್ಲಿ ಇವತ್ತು ರಥೋತ್ಸವ ಆಗಿದೆ. ಈ ರಥಕ್ಕೇನು 200 ವರ್ಷದ ಇತಿಹಾಸ ಅಂತ ಹೇಳ್ತಾ ಇದ್ದಾರೆ. ರಥ ಇವತ್ತಿನ ದಿನಕ್ಕೆ 200 ವರ್ಷ ಆಯಿತು ಅಂತ ಹೇಳ್ತಾ ಇದ್ದಾರೆ. ಭಾಳ ಶಕ್ತಿಶಾಲಿಯಾದಂಥ ಈ ಗಣೇಶನಿಗೆ ಭಾಳಷ್ಟು ಭಕ್ತಾದಿಗಳಿದ್ದಾರೆ. ನಿಜವಾಗ್ಲೂ ಖುಷಿ ಆಗುತ್ತೆ. ಇಂಥ ಒಂದು ಪ್ರಸಿದ್ಧವಾದಂಥ ಸ್ಥಳದಲ್ಲಿ ಇವತ್ತು ರಥ ಎಳೆಯುವಂಥ ಅವಕಾಶ ನನಗೆ ಇವತ್ತು ಇಂದಿನ ಈ ಕ್ಷೇತ್ರದ ಜನ ಆಶೀರ್ವಾದ ಮಾಡಿಕೊಟ್ಟಿದ್ದಾರೆ.
ಹೋದ ಸರಿ ರಥೋತ್ಸವ ದಿನನೇ ನನಗೆ ಟಿಕೆಟ್ ಅನೌನ್ಸ್ ಆಗಿತ್ತು. ಆ ಮಹಾಗಣಪತಿ ಆಶೀರ್ವಾದ ನನಗೆ ಸಿಕ್ಕಿದೆ, ಖಂಡಿತ ಜನರ ಆಶೀರ್ವಾದ ಸಿಕ್ಕಿದೆ. ಎಲ್ಲರಿಗೂ ಆ ಮಹಾಗಣಪತಿ ಒಳ್ಳೆಯದನ್ನು ಮಾಡಲಿ. ಯಾಕಂದರೆ ಈ ಸರಿ ಬರ ಬಂದಿದೆ, ಮುಂದಿನ ಸರಿ ಯಾವುದೇ ಬರ ಬರ್ದಂಗೆ ಜನರಿಗೆ ಯಾವುದೇ ತೊಂದರೆ ಆಗೋ ರೀತಿಯಲ್ಲಿ ಒಳ್ಳೇದಾಗಿ ಮಾಡಬೇಕು ಅನ್ನೋದು ನಮ್ಮೆಲ್ಲರೂ ಆಸೆ ಇರುತ್ತೆ. ಆ ಭಗವಂತನ ಕೇಳೋದಷ್ಟೇ, ಈ ತಾಲೂಕಿನ ಜನರು, ರಾಜ್ಯದ ಜನರು, ದೇಶದ ಜನರಿಗೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ.
ಎಲ್ರಿಗೂ ನಮಸ್ಕಾರ. ಪ್ರತಿ ವರ್ಷದಂತೆ ಭಾಳ ವಿಜೃಂಭಣೆಯಿಂದ ಈ ವರ್ಷವೂ ನಾವು ಮಹಾಗಣಪತಿಯ ಜಾತ್ರಾ ಮಹೋತ್ಸವವನ್ನು ನಮ್ಮ ಮುಜರಾಯಿ ಇಲಾಖೆ ವತಿಯಿಂದ, ತಾಲೂಕು ಆಡಳಿತ ವತಿಯಿಂದ, ನಗರಸಭೆಯ ವತಿಯಿಂದ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಸಾವಿರಾರು ಸಂಖ್ಯೆಯಲ್ಲಿ ಜನ ಬಂದು ಆ ಮಹಾಗಣಪತಿಯ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಈ ವರ್ಷ ಸರ್ಕಾರದ ವತಿಯಿಂದ ನಾವು ಭಾಳ ಒಂದು 2-3 ವಾರದ ಮುಂಚೆಯಿಂದನೇ ಎಲ್ಲ ಪ್ಲ್ಯಾನಿಂಗ್ ಮಾಡಿ ಅಚ್ಚುಕಟ್ಟಾಗಿ ಆಗಬೇಕು ಅಂತೇಳಿ ಭಾಳ ಅಚ್ಚುಕಟ್ಟಾಗಿ ಮಾಡಿದ್ದೀವಿ. ಸರ್ಕಾರದ ವತಿಯಿಂದ ಈ ವರ್ಷ ನಾವು ಒಳ್ಳೆ ಮಳೆ ಬೆಳೆ ಆಗಲಿ, ರಾಜ್ಯದ ಜನಗೆ, ದೇಶದ ಜನ ಅವರ ಸಂಕಲ್ಪಗಳು ಈಡೇರಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ದೇವೆ. ನಿಮ್ಮೆಲ್ಲರ ಮೂಲಕ ನಾವು ಕೇಳ್ಕೊಳ್ಳೋದು, ಇನ್ನು 7 ದಿನ ಜಾತ್ರೆ ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡಲಾಗ್ತದೆ. ದಯವಿಟ್ಟು ಸಾವಿರಾರು ಸಂಖ್ಯೆಯಲ್ಲಿ ಬನ್ನಿ, ಶಾಂತಿಯುತವಾಗಿ ಇದರಲ್ಲಿ ಭಾಗವಹಿಸಿ ಭಗವಂತನ ಕೃಪೆಗೆ ಪಾತ್ರರಾಗಿ ಅಂತ ತಮ್ಮ ಮೂಲಕ ನಾನು ಕೇಳ್ತೀನಿ.
ಸರ್, ಈ ಸತಿ ಹೈಯೆಸ್ಟ್.
ಭಾಳ ಜನ ಸೇರಿದ್ದಾರೆ. ಅದಕ್ಕೆ ಭಾಳಷ್ಟು ಕಾರಣಗಳಿರ್ಬೋದು. ಒಂದು, ಈ ಸತಿ ಮಹಾಗಣಪತಿ ಜಾತ್ರೆ ಒಂದೇ ದೊಡ್ಡ ಜಾತ್ರೆ ಇರೋದ್ರಿಂದ ಸಾಗರ ಊರಿನಲ್ಲಿ, ಆಮೇಲೆ ಸ್ವಲ್ಪ ನಾವು ಪೂರ್ವ ಸಿದ್ಧತೆ ಮಾಡಿಕೊಂಡು ಅದ್ರ ಬಗ್ಗೆ ಪ್ರಚಾರನೂ ಮಾಡಿರೋದ್ರಿಂದ ಭಾಳಷ್ಟು ಸಾವಿರ ಇನ್ನೂ ನಾವು ಭಾಳಷ್ಟು ಜನರನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ಬರೋದು. ನಾವೆಲ್ಲ ರೀತಿ ತಯಾರಿದ್ದೀವಿ. ಎಷ್ಟೇ ಜನ ಬಂದರೂ ಭಾಳ ಅಚ್ಚುಕಟ್ಟಾಗಿ ಆಚರಣೆ ಮಾಡೋದು ನಾವು ತಯಾರು.
ಎಲ್ರಿಗೂ ನಮಸ್ಕಾರ. ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರೀ ಮಹಾಗಣಪತಿಯ ಜಾತ್ರಾವನ್ನು ನಮ್ಮ ಮಾನ್ಯ ಉಪವಿಭಾಗಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ, ಅವರು ಆಡಳಿತಾಧಿಕಾರಿಗಳಾಗಿರೋದ್ರಿಂದ ಅವರ ನೇತೃತ್ವದಲ್ಲಿ ಈ ಒಂದು ನಾವು ಜಾತ್ರಾ ಮಹೋತ್ಸವವನ್ನು ಮಾಡ್ತಾ ಇದ್ದೀವಿ. ಸರ್ ಹೇಳ್ದಂಗೆ ಅಲ್ಲಿ ಈ ಸಲ ಬಹಳಷ್ಟು ಜನಸಂಖ್ಯೆಯಲ್ಲಿ ಭಕ್ತಾದಿಗಳು ಹರಿದು ಬಂದಿದ್ದಾರೆ. ಆ ದೇವರು ಒಳ್ಳೆ ಮಳೆ ಬೆಳೆ ಕೊಡಲಿ ಅಂತ ಬಿಟ್ಟು ಆ ವಿಶ್ವಾಸದೊಂದಿಗೆ ಒಂದು ನಾವು ಜಾತ್ರಾ ಮಹೋತ್ಸವವನ್ನು ಇಟ್ಕೊಂಡಿದ್ದೀವಿ. ಎಲ್ಲರೂ ಸಹ ಬಂದು ಶಾಂತಿಯುತವಾಗಿ ಈ ಜಾತ್ರೆಯನ್ನು ಯಶಸ್ವಿಗೊಳಿಸ್ಕೊಳ್ಬೇಕು ಅಂತ ಬಿಟ್ಟು ಮಾಧ್ಯಮ ಮಿತ್ರರ ಮೂಲಕ ನಾವು ಬೇಡ್ಕೊಳ್ತೀವಿ.